ಅದು ನನಗೆ ಕಂಪ್ಲೀಟ್ ಆಗಿದೆ. YouTube payment. ಯಾಕೆ ಎಲ್ಲರಿಗೆ ಓದಾಕ್ತೀಯ ನೀನು? ಆ ನನ್ಲಿದ್ದಾನೆ ಇದಕ್ಕೆ ಈ ಗತಿ ಬಂದದ್ದು. ನಾನೇ ಸರಿ ಮಾಡಿದೆ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ, ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೀವಿ. ಇವತ್ತಿನ ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಂತ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ. ನೋಡಿ ಫ್ರೆಂಡ್ಸ್, ಪಂಚಮಿ ಬಂತಲ್ಲ, ಅದಕ್ಕೆ ಸಸಿ ಹಾಕ್ಬೇಕು. ಇನ್ನೂ 9 ದಿನ ಐತಿ. ಹಾಕಕ್ಕಂತ ರೆಡಿ ಮಾಡೀವಿ. ಹಾಕದ್ರಕ್ಕ ಹಾಕ. ಪ್ರಗತಿ, ನಿನ್ಗೆ ಹಾಕಕ್ಕೆ ಬರಲ್ಲ, ನಾನು ಹಾಕ್ತೀನಿ ತಂಬೈ. ನೀನು ಹಿಡ್ಕಂತೆ ಕ್ಯಾಮ್ರಾ. ನಿನಗೆ ಹೇಳಿ ನಾನು ಚೆಲ್ಲಿದ್ ನೋಡಿ. ಫ್ರೆಂಡ್ಸ್, ಇದರಲ್ಲಿ ಮಣ್ಣು ಗೊಬ್ಬರ ಮಿಕ್ಸ್ ಐತಿ. ಇದನ್ನ ಯಾರು ರೆಡಿ ಮಾಡಿಕೊಟ್ರಮ್ಮ? ಯಾರು ಕೊಟ್ರು?
ಅಮ್ಮ.
ಅಮ್ಮ. ಅಮ್ಮ ಅಂದ್ರೆ ನಮ್ಮ ಅತ್ತೆಯವ್ರು ಕೊಟ್ರ ಇದನ್ನ. ಈ ಥರ ಸೋಸಿ ಅದಕ್ಕೆ ಹಾಕಕ್ಕೆ ಕುಂತೀವಿ ನೋಡ್ರಿ ಈಗ. ಇದು ಸ್ವಲ್ಪ ಮೇಲೆ ಹಾಕಕ್ ಬೇಕು ಅದಕ್ಕೆ. ನೋಡ್ರಿ, ಈಗ ಗೋಧಿನ ಹಾಕಕ್ ಕುಂತೀನಿ. ಹೆಂಗೆ ಹುಡ್ತಾವ ಅಂತ ನೋಡ್ಬೇಕು. ಆ ಪ್ರಗತಿ, ಹೆಂಗೆ ಹುಡ್ತಾವ?
ಬೇಸ್.
ಹಾಂ.
ಬೇಸ್.
ಇರಿಬ್ ತಿಂದ್ರ? ಹ್ಞೂ, ಇರಿಬ್ ತಿಂದ್ರ?
ಬೇಸಾಗತ್ತೆ.
ಬೇಸಕತಿ, ಇರ್ಬಿಗ್ ಬೇಸಾಗುತ್ತೆ ಇರಿಬ್ ತಿಂದ್ರ. ಈ ಥರ ಗುಂಪು ಗುಂಪಾಗಿ ಹುಡ್ತಾವ ನೀವು ನೋಡ್ಬೇಕು ಹೆಂಗೆ ಹುಡ್ತಾವ. ಸಾಕು.
ಭಾಳ ನೀರು ಹಾಕ್ಬಾರ್ದು ಇದಕ್ಕೆ. ಬರ್ಬೇಕಂತ ಪ್ರಣತಿ ಆಡಕ್ಕೆ ಅಕ್ಕಿ ನಿನ್ನ ಫ್ರೆಂಡನ ಆಕಿ? ಹಾಂ, ನಮ್ಮ ಪ್ರಗತಿಗೆ ಒಂಥರ ಫ್ರೆಂಡ್ ಸಣ್ಣ ಮಕ್ಳು. ಪ್ರಗು. ಫ್ರೆಂಡ್ಸ್, ಇದನ್ನ ಮಣ್ಣಾಕಿಂದೆ ನೀರು ಹಾಕ್ಬೋದಾಗಿತ್ತು, ಆದರೆ ಇದು ಮಣ್ಣೆಲ್ಲ ಒತ್ತಟಕ್ಕೆ ಬಂದ್ಬಿಡುತ್ತೆ, ಗೋಧಿ ಕಾಣಕೊಂಡ್ಬಿಡ್ತಾ ಅಂತ ಹಾಕಲಿಲ್ಲ ನಾನು. ಏನು, ಎದಕ್ಕೆ ನಗ್ತಿದಿ? ಸಾಕು, ತೆಗ್ದು. ತಡಿ. ಬಾ ಪ್ರಗತಿ, ಅಲ್ಲಿಡ ನೀವು. ತಗ, ಇಲ್ಲಿ ಬೆಳಕು ಕಾಣ್ಲಾರ್ದಲ್ಲಿ ಇಡ್ಬೇಕಾಗಾರ ಹುಟ್ಟುತ್ತಾವು. ತಡಿ, ಇನ್ನು ಮುಚ್ಬೇಕು ಇತ್ತದ ಸರ್. ಹಿಡಿತಾನಿಲ್ಲ, ಹಿಡಿಯಲ್ಲಿದೆ ಬ್ಯಾರೆ. ನೋಡಿ ಫ್ರೆಂಡ್ಸ್, ಇದಾಗ್ತಾ ಇಲ್ಲ. ಇದ್ರ ಮೇಲೆ ಒಂದಿಟ್ಟು ನಾನು ಮುಚ್ಚುತ್ತೀವಿ. ಮುಚ್ಚಿಬಿಡ ಅದ್ರ ಮೇಲೆ. ನೋಡಬೇಕು ಫ್ರೆಂಡ್ಸ್, 9 ದಿನ ಆದಮೇಲೆ ಹೆಂಗೆ ಹುಡ್ತಾವ ಅಂತ. ನೋಡಿ ಫ್ರೆಂಡ್ಸ್, ಸಂಜೆ ಆಗೈತಿ. ಈಗ ದೇವ್ರ ದೀಪ ಹಚ್ಚಿದೆ. ಬಡ್ಸ್ಕೊಂತೀಯ ಮತ್ತೆ? ಯಾಕ ಎಲ್ಲರಿಗೆ ಓದಾಕ್ತೀಯ ನೀನು? ಆ ನೋಡ್ ಮತ್ತೆ. ಏನ ನಾನು ಏನ? ಅಯ್ಯ ನೋಡಿ ಈಗ ಲೈಕ್ ಮಾಡಿ ಅನ್ನಷ್ಟೇ. ಅನ್ನ.
ಲೈಕ್ ಮಾಡಿ.
ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದು ಯೂಟ್ಯೂಬ್ ರೂಲ್ಸ್ ಕಂಪ್ಲೀಟ್ ಆಯಿತು ಅಂತ. ಕೆಲವರು ಕೇಳ್ತಾ ಇದ್ರು, ನಿಮಗೆ ಯೂಟ್ಯೂಬ್ ಪೇಮೆಂಟ್ ಬಂತಾ ಅಂತ. ನನಗೆ ಯಾವುದೇ ಥರ ಪೇಮೆಂಟ್ ಬಂದಿಲ್ಲ. ಯೂಟ್ಯೂಬ್ ರೂಲ್ಸ್ ಏನಿರುತ್ತೋ ಅದು ನನಗೆ ಕಂಪ್ಲೀಟ್ ಆಗಿದೆ. ಯೂಟ್ಯೂಬ್ ಪೇಮೆಂಟ್ ಮುಂದಿನ ದಿನಗಳಲ್ಲಿ ಬರ್ಬೋದು, ಆದರೆ ಈಗ ನನಗೆ ಯಾವುದೇ ಥರ ಅಮೌಂಟ್ ಬಂದಿಲ್ಲ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು, ಯಾವ ಥರ ತಿಳ್ಕೊತೀರಾ ಅಂತ. ರೂಲ್ಸ್ ಕಂಪ್ಲೀಟ್ ಆಗೈತಿ ಅಂತ ನಾನು ಹೇಳಿದ್ದು ಆ ವಿಡಿಯೋದಲ್ಲಿ, ನನಗೆ ಅಮೌಂಟ್ ಬಂದೈತಿ ಅಂತ ಅಲ್ಲ. ಹಾಗೆ ಇನ್ನು ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಡಾಲರ್ಸ್ ಕಂಪ್ಲೀಟ್ ಆಗೋ ತನಕ ಯೂಟ್ಯೂಬ್ ಪೇಮೆಂಟ್ ಬರಲ್ಲ. ಇಷ್ಟಂತೂ ಹೇಳಬಲ್ಲೆ ನಾನು. ಯೂಟ್ಯೂಬ್ ಪೇಮೆಂಟ್ ಬಂದರೆ ಅದ್ರದ್ದು ಒಂದು ಫಸ್ಟ್ ವಿಡಿಯೋ ಮಾಡ್ತೀನಿ, ಅದು ಎಷ್ಟು ಬಂತು ಅಂತ. ತತ್ತಿ ಒಡೆ ಬಡಿತೀನಿ ನೀನು. ಏನು ಬೇಕು ನಿನಗೆ? ಏನು ಬೇಕು?
ಅನ್ನ.
ಹಾಂ.
ಅನ್ನ ಕೊಡಿ, ನಾನು ಹಿಡ್ಕೊಂಬರ್ತೀನಿ.
ಓವರ್ ಆಕ್ಟಿಂಗ್ ಬ್ಯಾಡಮ್ಮ. ಹೆಂಗ್ ಮನು ಅಕ್ಕ ಹೆಂಗ? ಇದ ಅಲ್ಲ ನಿಮ್ಮ ಚಾಳಿ, ಏಕ ಇದ ಥರ ಬಡ್ದಾಡದ ನೀವು. ಏ ಬಿಡು. ಏ ಮನು, ನೋಡಿಲ್ಲ, ಇಲ್ಲಿ ಇಲ್ಲಿ ಇಲ್ಲಿ. ಏ ಮನು, ಮನು, ಶಾಣೆ ತಾಬಕಪ್ಪಾಜಿ ನೀನು. ನೀನು ಹಂಗನ್ ಪ್ರಗತಿ. ಅದು ಸಣ್ಣದ, ಅದಕ್ಕೆ ತಿಳಿಗಿಲ್ಲ, ನಿನಗೆ ತಿಳಿಗಿಲ್ಲನ? ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಇದೇ ಥರ ಹುಡ್ರಿದ್ರೆ ಕಮೆಂಟ್ ಮಾಡಿ ನನಗೆ. ಈಗ ಅದನ್ನ ತಗೊಂಡು ಬಡಿಯತ್ತ ನೀನು. ಬಡಿಬಾರ್ದು ಅಪ್ಪಾಜಿ. ಒಂದಿದ್ದು ಹುಡ್ರು ಹಿಂಗ ನೀ ಒಂದ್ರ ಹುರ್ಕೋಬೇಡ ಅಷ್ಟೇ. ಬಡಿತೀನಿ ನಿನ್ನ. ಈಗ ಆಮ್ಲೆಟ್ ಮಾಡಿಕೊಡ್ಲ ಬೇಡ ನಾನು ನಿನ್ಗೆ? ಹಾಂ, ಮಾಡ್ಕೊಳ್ಳ. ಮತ್ತೆ ಸುಮ್ಮನೆ ಇರ್ತಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಆಮ್ಲೆಟ್ ಬೇಕಂತ ಇವ್ರಿಗೆ ಮಾಡಿಕೊಡೋಕೆ ಕುಂತೀನಿ. ಕೊಡ್ಲಾ? ಇದನ್ನ ತಗೊಂಬಿಡು. ಈಗ ಊಟ ಮಾಡಬೇಕು. ಕರ್ದ್ಬೋಗ್ ತಮ್ಮನ, ತಮ್ಮನ್ ಕರ್ದ್ಬೋ. ಆಮ್ಲೆಟ್ ಯಾವ ಸ್ಥಿತಿಗೆ ಬಂತು ನೋಡ್ರಿ, ಪಾಪ ಇದು. ನನ್ಲಿದ್ದಾನೆ ಇದಕ್ಕೆ ಈ ಗತಿ ಬಂದದ್ದು. ನಾನೇ ಸರಿ ಮಾಡಿದೆ.